ಏನಾಶ್ಚರ್ಯ, ಏನಾಶ್ಚರ್ಯ!
ಹ್ಮ್
ಬಳಿರೆ ಮಜರ ಪಾರ್ಥ ಎಂಬುದಾಗಿ ಅವನ ಸಾಹಸಕ್ಕೇನೋ ನಾನು ಮೆಚ್ಚಿದ್ದಾಯಿತು.
ಹ್ಮ್
ನಾನು ಬಿಟ್ಟಂತ ಯಾವ ಬಾಣವೂ ಪಾರ್ಥನನ್ನ ತಟ್ಟುವುದಿಲ್ಲ. ಆತ ಪ್ರಯೋಗಿಸಿದ ಕ್ರೂರಂಬುಗಳೆಲ್ಲ ನೇರವಾಗಿ ನನ್ನ ಎದೆಯನ್ನ ಸೀಳುವುದಕ್ಕೆ ಬರುತ್ತಾವೆ.
ಹ್ಮ್
ಹಾಗಾದ್ರೆ ಇದು ಅರ್ಜುನನ ಸಾಹಸವಾ?
ಹಾ
ಅಲ್ಲ ಅಲ್ಲ, ಅಜ್ಜ ಮೊಮ್ಮಗನ ಜಗಳವನ್ನ ನಗುತ್ತಾ ನೋಡ್ತಾ ಇದ್ದಾನೆ.
ಹ್ಮ್
ಇದೆಲ್ಲ ಅವನ ನಾಟಕ ಎನ್ನುವುದು ನನಗೆ ಅರ್ಥ ಆಗ್ತಾ ಇದೆ.
ಹ್ಮ್
ಆಹಾ, ಅವನಿಗೂ ಸ್ವಲ್ಪ ಬಿಸಿ ತಟ್ಟಿಸಬೇಕು. ಅದಕ್ಕಾಗಿ
ಪರಶುರಾಮ ದತ್ತ ಶರವ ಪರಶುರಾಮ ದತ್ತ ಶರವ ತೆಗೆದು ಕೂಡಲು ಉರಿಯನುಗಳು ಹರಿಯ ಹರಿಯ ಹಣೆಗೆ ನಂತಳು.
ಭಾರ್ಗವರೂಪಿ ನಾರಾಯಣನ ದತ್ತವಾದ ಅಸಿರತ್ನ ಎನ್ನುವ ಶರವನ್ನ ಕೃಷ್ಣರೂಪಿ ನಾರಾಯಣನಿಗೆ ಸಮರ್ಪಿಸಿಬಿಡ್ತೇನೆ.
ನೊಸಲೊಡೆದು ನೊಸಲೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿ ಮಸಗಲೋಡ್ ತೆಗೆದು ಘನರೋಷದಿಂ ಕುರು ಬಲವ ಅಸಿಯರೆದು ಭೀಷ್ಮನ ವಿಪಾಡಿಸುವೆ ನೀರೇಳು ಜಗವರಿಸಿ ಜತ ಕೋಟೆಯು.
ಕುರುಕ್ಷೇತ್ರ ಧರ್ಮಕ್ಷೇತ್ರವಾಗಿರುವಂತದ್ದು. ರಥಿಕರು ರಥಿಕರು ಯುದ್ಧವನ್ನು ನಡೆಸುತ್ತಿರುವಂತಹ ಈ ಹೊತ್ತಿನಲ್ಲಿ ಸಾರಥ್ಯ ಮೇಲೆ ಸರಳನ್ನು ಉಪಯೋಗಿಸುತ್ತಾ ಇದ್ದಾನಲ್ಲ ಈ ಧೂರ್ತ. ಪರಿಣಾಮವಾಗಿ ನೊಸಲೊಡೆದಿದೆ, ರಕ್ತ ಧಾರಾಕಾರವಾಗಿ ಹೊರಬರುತ್ತಾ ಇದೆ. ಹಾಗಾದ್ರೆ ಇಂತಹ ಘಾತುಕತನದ ಕೆಲಸವನ್ನು ಮಾಡಿರುವಂತಹ ಈ ಪಾತಕಿಯನ್ನ ಬಿಡಬಹುದೇ? ಇವನನ್ನು ಶಿಕ್ಷಿಸುವುದಕ್ಕೋಸ್ಕರವಾಗಿ ಕೈಯಲ್ಲಿ ಚಕ್ರವನ್ನು ಹಿಡಿಯುತ್ತೇನೆ. ಆ ಕ್ಷಣದಲ್ಲಿ ನನ್ನನ್ನು ತಡೆಯುವುದಕ್ಕೋಸ್ಕರವಾಗಿ
ಪಿಸಜ ಪೀಠ ಪಿಸಜ ಪೀಠ ಮಹೇಶ ಚಕ್ರ ವೈವಸ್ವತರು ಮುಸುಕಿದರು ಬಿಡೆ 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 ಮುಸುಕಿದರು ಬಿಡೆನೆಂದು ಚಕ್ರವಂ ಕೈಯಲ್ಲಿ ಬಿಡದು ಹಾಗೆ ಎಂಬುದು ಚಕ್ರವ ಕೈಗೊಂಡು ಧುಮ್ಮಿಕ್ಕಲ ಕ್ಷಣಗಳು.
ಕೈಯಲ್ಲಿ ಚಕ್ರವನ್ನು ಹಿಡಿದು ಇವನ ಕಂಠವನ್ನು ಕತ್ತರಿಸುವುದಕ್ಕೆ ಮುಂದಾದವಾಗ ನನ್ನನ್ನು ತಡೆಯುವುದಕ್ಕೋಸ್ಕರವಾಗಿ ಬಿಸಜ ಪೀಠ ಮಹೇಶ ಶಕ್ರ ವೈವಸ್ವತರಂದಾಗಿ ಮುಸುಕಿದರೂ ಕೂಡ ಅಂಜುವನು ಅಳುಕವನು ನಾನಲ್ಲ. ಚಮ್ಮಟಿಕೆನ ಬಿಸುಡುತ್ತೇನೆ, ಚಕ್ರವನ್ನು ಹಿಡಿದು ಮುಂದಾಗುತ್ತೇನೆ.
ಹರಿಯ ಖಾತಿಯ ತಡೆವರಾರೆಂದೆರಡು ಬಲ ಬೆರಗಾಗಿ ಕಣ್ಮುಚ್ಚಿರಲು
ಎರಡು ಬಲ
ಬೆಳಗಾಗಿ ಕಣ್ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು. ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು. ಆ
ಓಹೋ ಹೋ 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 ಹೋ, ಬೆಣ್ಣೆ ತಿಂದ ಬಾಯಲ್ಲಿ ಎಂತಹ ಕಠಿಣವಾದ ಮಾತು ನಮ್ಮ ದೇವರಾಡಿದ್ದು. ಬಿಸಜ ಪೀಠ ಮಹೇಶ ಶಕ್ರ ವೈವಸ್ವತರೇ ಬಂದರು ಬಿಡೆನು. ಅದರ ಅರ್ಥ ಹರಿ ಖಾತಿಗೊಂಡಿದ್ದಾನೆ ಅಂತಾಯ್ತು. ಹರಿಯ ಖಾತಿಯ ತಡೆವರ್ ಯಾರು? ಎರಡು ಬಲ ಬೆರಗಾಗಿ ಬೆದರಿ ಕಣ್ಣು ಮುಚ್ಚಿದೆ. ಆ, ಹೌದು. ಆಮೇಲೆ ನಾನು ಯೋಚಿಸೋದು ಸ್ವಲ್ಪ ಹುಡುಗಾಟಿಕೆ ಆಯ್ತೋ ಎಂದು. ಹುಡುಗರು ಮಾಡಿದ ಹುಡುಗಾಟಿಕೆಗೆ ಕ್ಷಮೆ ಉಂಟು, ಇದು ಮುದುಕ ಮಾಡಿದ ಹುಡುಗಾಟಿಕೆ ಆಯ್ತೋ ಎಂದು. ಸರಿ, ಈ ಸಿಟ್ಟನ್ನು ನಾನು ಈ ಹೊತ್ತು ನೋಡಿದ್ದಲ್ಲ, ಅಲ್ಲ ಕೇಳಿದ್ದಲ್ಲ. ಅಂದು ಭಕ್ತ ಪ್ರಹ್ಲಾದನ ಭಕ್ತಿಗೊಲಿದು ಕಂಬ ಒಡೆದು ಬಿಂಬರೂಪಿಯಾಗಿ ಬಂದಂತ ಈತನೇ, ಅಂದರೆ ಹರಿಯೇ ನಾರಸಿಂಹನಾಗಿ ಕನಕ ಕಶ್ಯಪನು ಉರವನ್ನು ಬಗೆದು ಕೊಂದು ಮುಗಿಸಿ ಆಮೇಲೂ ಸಿಟ್ಟಿನಿಂದಿದ್ದಂತೆ. ಅಲ್ಲಿದ್ದ ದೇವಾನು ದೇವತೆಗಳೆಲ್ಲ ಕೈ ಮುಗಿದು ಕೇಳಿಕೊಂಡ್ರಂತೆ. ಅವರಿಂದ ಹರಿಯ ಖಾತಿಯನ್ನ ತಣಿಸ್ಲಿಕ್ಕಾಗ್ಲಿಲ್ವಂತೆ. ಆಮೇಲೆ ಭಕ್ತ ಪ್ರಹ್ಲಾದನ ಭಕ್ತಿ ರಸ ಹರಿಯ ಖಾತಿಯನ್ನ ತಣಿಸಿತು ಅಂತ ಕೇಳಿದ್ದೇನೆ. ಈ ಹೊತ್ತು ಬೇಕಾದದ್ದದೇ ಅಲ್ವಾ?
ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ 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 ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ಜಯ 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 ಜಯವೆನು ತೆರಗಿ ಮಗುಳೆತ್ತಚ್ಚುದನ ಮೃದು ಕರವ ಪಿಡಿದೆಂದ. ಆ.
ಶ್ರೀ ಮನೋಹರ ಸ್ವಾಮಿ ಪರಾಗು ಶ್ರೀ ಮನೋಹರ ಸ್ವಾಮಿ ಪರಾಕು ಶ್ರೀ ಮನೋಹರ ಸ್ವಾಮಿ ಪರಾಕು ಪ್ರೇಮದೋಳ್ ಎನ್ನಯ ಮಾತಲಾಲಿಸಬೇಕು ಪ್ರೇಮದೋಳ್ ಎನ್ನಯ ಮಾತಲಾಲಿಸಬೇಕು ಮಾತಲಾಲಿಸಬೇಕು ಎನ್ನಯ ಕಂಠವ ಕಡಿಯಲು ಚಕ್ರವ ಎನ್ನಯ ಕಂಠವ ಕಡಿಯಲು ಚಕ್ರವ ಚಿನ್ಮಯ ಕೈಯಲಿ ಹಿಡಿದಿಗೆಯ ಚಿನ್ಮಯ ಕೈಯಲಿ ಪಿಡಿದಿಗೆಯ ಚೆನ್ನಾಯ್ತು ಸೇವಕ ಜಯವ ಪಾಲಿಸೆ ಚೆನ್ನಾಯ್ತು ಸೇವಕ ಜಯವ ಪಾಲಿಸೆ ಲೋಕವನ್ನು ರಕ್ಷಿಪ ದೇವ ನಗುದು ಮಗಾನುಭಾವ ಲೋಕವನ್ನು ರಕ್ಷಿಪ ದೇವ ನಗುದು ಮಗಾನುಭಾವ ಶ್ರೀ ಮನೋಗರ ಶ್ರೀ ಮನೋಗರ ಸ್ವಾಮಿ ಪರಾಗೋ.
ಓ ಕೃಷ್ಣ, ನಿನ್ನನ್ನ ಶ್ರೀ ಮನೋಹರ ಎಂದು ಕರೆಯುತ್ತಾರೆ.
ಏನು? ಹ್ಮ್ ಆ
ಅದರ ಅರ್ಥ ಲಕ್ಷ್ಮಿಯ ಮನಸ್ಸನ್ನ ಅಪಹರಿಸಿದವ ಎಂದು.
ಹ್ಮ್
ಸಮುದ್ರ ಮಥನ ಕಾಲದಲ್ಲಿ ಲಕ್ಷ್ಮಿಯು ಉದಿಸಿದಾಗ ಅಲ್ಲಿದ್ದವರೆಲ್ಲರೂ ಆಕೆಗೆ ಆಕರ್ಷಿತರಾದರಂತೆ.
ಆ ಹ್ಮ್ ಹ್ಮ್ ಆ
ಆದರೆ ಲಕ್ಷ್ಮಿ ಆಕರ್ಷಿತರಾದದ್ದು ನಿನ್ನ ರೂಪಕ್ಕೆ ಮಾತ್ರವಂತೆ.
ಹಾ
ಹಾಗಾಗಿಯೇ ಶ್ರೀ ಮನೋಹರ ಅಂತ ಕರೆಯುತ್ತಾರೆ.
ಓ ಹ್ಮ್
ದೇವಾ, ಚಕ್ರ ಹಿಡಿದಿದ್ಯಲ್ಲ, ಯಾಕಾಗಿ?
ನಿನ್ನ ಕಂಠವನ್ನು ಕತ್ತರಿಸುವುದಕ್ಕಾಗಿ.
ನನ್ನ ಕಂಠವನ್ನ ಕತ್ತರಿಸುವುದಕ್ಕೆ.
ಆ
ಲೋಕದಲ್ಲಿ ಸೇವಕ ಚಯವನ್ನ ಪಾಲಿಸುವ ಮಹಾನುಭಾವ ನೀನು ಎಂಬುದಾಗಿ ಲೋಕ ಕೊಂಡಾಡುತ್ತಾ ಇದೆ.
ಹ್ಮ್ ಹ್ಮ್
ಸೇವಕನಾದ ನನ್ನ ಕಂಠವನ್ನೇ ನೀನು ಕತ್ತರಿಸಿ ನಿನ್ನ ಹೆಸರಿಗೆ ನೀನೇ ಕಳಂಕ ತರಿಸಿಕೊಳ್ಳುತ್ತೀಯಾ?
ಆ ಓಹೋ, ಏನು?
ಕೇಳಬಹುದು ದೇವ, ನಾನು ನಿನಗೆ ಹೇಗೆ ಸೇವಕ ಎಂದು.
ಆ
ಸೇವಕ, ಸೇವ್ಯ, ಸೇವಾ, ಈ ಮೂರು ವಿಧಾನ.
ಹ್ಮ್ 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 ಅ
ಲೋಕದಲ್ಲಿ ದುಷ್ಟರು ಅಧರ್ಮಿಗಳು ಹೆಚ್ಚಾಗಿ ಧರ್ಮಗ್ಲಾನಿಯಾಗುತ್ತಿರುವ ಸಂದರ್ಭದಲ್ಲಿ ಅದನ್ನು ನಿಲ್ಲಿಸಬೇಕೆಂದು ನೀನು ಕುರುಕ್ಷೇತ್ರದ ಯುದ್ಧವನ್ನು ಗಂಟಿಕ್ಕಿದ್ದಲ್ಲವೇ ಕೃಷ್ಣ?
ಅ ಹ್ಮ್ ಹೌದೇ ಹೌದು.
ದಿನವೊಂದಕ್ಕೆ ಹತ್ತು ಸಾವಿರ ಮುಕುಟವರ್ಧನರ ತಲೆ ಕಡಿದು ನಿನ್ನ ಸೇವೆ ಮಾಡುತ್ತಿರುವ ಈ ಭೀಷ್ಮನ ಕಂಠವನ್ನು ನೀನು ಕತ್ತರಿಸ್ತೀಯ.
ಹ್ಮ್ ಆ ಹ್ಮ್
ಸಂತೋಷವಾಯ್ತು, ಕತ್ತರಿಸು ಕತ್ತರಿಸು.
ಆಶ್ಚರ್ಯ, ಯಾರೂ ಕೂಡ ಮರಣವನ್ನ ಇಷ್ಟವನ್ನು ಇಷ್ಟಪಡುವುದೇ ಇಲ್ಲ.
ಹ್ಮ್ ಹ್ಮ್
ನಿನ್ನನ್ನು ಕೊಲ್ಲುವಂತಹ ನನಗೀ ಕಾರ್ಯ ಚಂದವಾದೀತು. ನಿ ಅಂತರಂಗದಲ್ಲಿ ನಿನ್ನ ಮರಣವನ್ನು ಬಯಸುತ್ತಿರುವವರಿಗೆ ಈ ಕಾರ್ಯ ಚಂದವಾದೀತು.
ಹ್ಮ್
ಸಾಯುವಂತಹ ನಿನಗೂ ಚಂದವೇನೋ ಭೀಷ್ಮ?
ಯಾಕೆ ಗೊತ್ತೇ
ಯಾಕೆ?
ಇಂದಿರೇಶನೇ ನಾನು ಇವರ ಜಗಳವನ್ನು ಇಂದಿರೇಶನೇ ನಾನು ಇವರ ಜಗಳವನ್ನು ನಿಂದು ಏಕೆ ಸಲಾರೆ ನೋಡಿ ಕಣ್ಣಾರೆ, ನಿಂದು ಏಕೆ ಸಲಾರೆ ನೋಡಿ ಕಣ್ಣಾರೆ, ಎಂದಾದರೆ ಕಾಯ ರವಿ ನೋಡು, ಎಂದಾದರಿ ಕಾಯ ರವಿ ನೋಡವೇ ಜೀಜ ಹಿಂದೆ ಹೋಗಲಿ ತೀರ್ತು ಚಕ್ರವನೆತ್ತು, ಹಿಂದೆ ಹೋಗಲಿ ತೀರ್ತು ಚಕ್ರವನೆತ್ತು. ಶ್ರೀ ಮನೋಹರ ಸ್ವಾಮಿ ದೇವ ದೇವ ಶ್ರೀ ಮನೋಹರ ಸ್ವಾಮಿ ಪರ.
ಕೃಷ್ಣ? ಸಾವು ನಿನಗೆ ಅಪೇಕ್ಷಿತ ವಿಷಯವೇ ಅಂತ ಕೇಳ್ತಾ ಇದ್ದೀಯ.
ಹಾ,
ನಾನು ಯಾಕಾಗಿ ಬದುಕಬೇಕು ಕೃಷ್ಣ?
ಅದೇನು?
ಯಾವ ಸಂತೋಷವನ್ನ ಕಾಣುವುದಕ್ಕಾಗಿ ನಾನು ಬದುಕಬೇಕು?
ಏನಾಗಿದೆ?
ನಿನ್ನನ್ನ ಉದ್ದೇಶಪಟ್ಟೆ ಇಂದಿರೇಶ ಅಂತ ಕರೆದೆ.
ಹಾ
ನಿನಗೂ ಒಂದು ಹೆಂಡತಿ, ಮನೆ ಎಲ್ಲ ಇದೆಯಲ್ಲ ಕೃಷ್ಣ.
ಹ್ಮ್ ಹ್ಮ್ ಓಹೋ.
ನನಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಆದರೆ ಸಂಸಾರವನ್ನ ನೀನು ಗಂಟಿಕ್ಕಿದ್ದೀಯ.
ಆ ಹ್ಮ್
ನೋಡು, ಕುರುಕ್ಷೇತ್ರದಲ್ಲಿ ನಡೆಯುತ್ತಾ ಇರುವ ಘೋರ ಕೃತ್ಯವನ್ನು.
ಆ ಏನು?
ಕೃಷ್ಣ, ಒಂದು ಕಾಲದಲ್ಲಿ ಚಂದ್ರವಂಶವನ್ನು ಬೆಳಗುವುದಕ್ಕೆ ವಂಶದ ಕುಡಿಗಳಿಲ್ಲವಲ್ಲ ಎಂದು ಈ ಮುದಿ ಕೊರಡು ನೊಂದದ್ದೇ ಎಷ್ಟು ಗೊತ್ತೇ?
ಆ ಹ್ಮ್ ಆ
ಕೌರವರು ನೂರು ಮಂದಿ, ಪಾಂಡವರ ಐವರು, ಹೀಗೆ ನೂರ ಐದು ಮಂದಿ ಮೊಮ್ಮಕ್ಕಳು ಹಸ್ತಿನಾವತಿಯ ಅರಮನೆಯ ಅಂಗಳದಲ್ಲಿ ಆಡುವುದನ್ನ ಕಂಡಾಗ ವಂಶ ಬೆಳಗುವುದಕ್ಕೆ ಕುಲ ರತ್ನರು ಹುಟ್ಟಿದ್ರಲ್ಲ ಅಂತ ಸಂತೋಷ ಪಟ್ಟಿದ್ದೆ.
ಹ್ಮ್ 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 ಆ
ಆದ್ರೆ ಏನು ಮಾಡೋಣ ಕೃಷ್ಣ, ಸಂತೋಷವನ್ನ ಬಹಳ ಕಾಲ ಕಾಣುವ ಯೋಗ ನನಗಿಲ್ಲದೆ ಹೋಯಿತು.
ಏನಾಯಿತು? ಓಹೋ.
ಮಂಗಳದ ಬೆಳಗ್ಗೆ ಇಂಗಳದ ಮಳೆ ಸುರಿದಂತೆ ಹುಟ್ಟಿಕೊಂಡಿತ್ತಲ್ಲ ದಾಯಾದ್ಯ ಮತ್ಸರ.
ಹ್ಮ್ ಆ
ದಾಯಾದ್ಯ ಮತ್ಸರವೆಂಬುದು ದಾವಾಗ್ನಿಯಾಗಿ ಬೆಳೆದು ಚಂದ್ರವಂಶವನ್ನು ಸುಡುವುದಕ್ಕೆ ಪ್ರಾರಂಭಿಸಿದೆ ಕೃಷ್ಣ.
ಹ್ಮ್ ಹ್ಮ್
ಇವರೆಲ್ಲರ ಸಾವನ್ನು ನಾನು ಕಾಣಬೇಕೆ?
ಹ್ಮ್
ಸ್ವರ್ಗ ಸಮಾನವಾದಂತಹ ಹಸ್ತಿನಾವತಿ ಸ್ಮಶಾನ ಸದೃಶ ಆಗುವುದನ್ನು ನಾನು ಕಾಣಬೇಕೆ?
ಓಹೋ.
ಮನೆತನವನ್ನ ಬೆಳಗುವುದಕ್ಕೆ ಬಂದಂತಹ ಮುತ್ತೈದೆಯರು ಮುಂಜೆಯರಾಗುವುದನ್ನ ಕಾಣುವುದಕ್ಕೆ ನಾನು ಬದುಕಬೇಕೆ?
ಆ ಹ್ಮ್
ಕಣ್ಣ ಮುಂದೆ ಆಡುತ್ತಿರುವ ನನ್ನ ಮೊಮ್ಮಕ್ಕಳು ಮರಿಮಕ್ಕಳು ತಂದೆ ತಾಯಿಗಳನ್ನ ಕಳಕೊಂಡು ಆ ಆಕ್ರಂದಿಸುವುದನ್ನ ಕಾಣುವುದಕ್ಕಾಗಿ ನಾನು ಬದುಕಬೇಕೆ?
ಆ ಆ ಓಹೋ.
ಬೇಡ ಕೃಷ್ಣ, ಮುಗಿಸು, ನನ್ನನ್ನು ಮುಗಿಸಿಬಿಡು.
ಆ ಇದೆಲ್ಲ ನಿನ್ನ ದಾಕ್ಷಿಣ್ಯದಿಂದಲೇ ಹೀಗೆಲ್ಲ ಆಗಿ ಹೋಗಿದೆ. ಬಿಡು ಅಂದಾಗ ಬಿಡುವುದಕ್ಕೆ ಅಥವಾ ಬೇಡ ಅಂದಾಗ ತಡೆಯುವುದಕ್ಕೆ ನಾನು ನಿನ್ನ ಊಳಿಗದ ಆಳುಂತ ಮಾಡಿಕೊಂಡೇನೋ? ಬಿಟ್ಟೇನಾದೀತು?
ಎನಗೆ ನಗೆಯೋ ಬಂತು ನಿನ್ನ ಕಂಡಿಂದು, ಎನಗೆ ನಗೆಯೋ ಬಂತು, ಎನಗೆ ನಗೆಯೋ ಬಂತು ನಿನ್ನ ಕಂಡಿಂದು, ಎನಗೆ ನಗೆಯೋ ಬಂತು ನಿನ್ನ ಕಂಡಿಂದು, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ, ಘನವಾಯ್ತು ಚಕ್ರವ ಕಳುಗಿಸಿ ನೋಡು, ಘನವಾಯ್ತು ಚಕ್ರವ ಕಳುಗಿಸೆನ್ನೆಯ ರೋಮವನು ಕಡಿದರೆ ನಾನು ಶರಣನೆ ನಿನಗೆ, ರೋಮವನು ಕಡಿದರೆ ನಾನು ಶರಣನೆ ನಿನಗೆ, ಶ್ರೀ ಮನೋಹರ ಸ್ವಾಮಿ ಹೊರಗು.
ಈವಾಗ ಬಿಡುತ್ತೇನೆ, ಕತ್ತರಿಸ್ತೇನೆ.
ಎಂತ ಸೋಲು ಕೃಷ್ಣ, ಹೊಟ್ಟೆ ತುಂಬಾ ನಗೆಯಾಡ್ಲಿಕ್ಕೂ ಆಗೋದಿಲ್ಲ.
ಯಾಕೋ? ಅದೇನು?
ನಿನ್ನ ವೇಷ ನೋಡಿ ನಗು ಬರ್ತಾ ಇದೆ.
ಓಹೋ.
ಯಾವ ಯಾವ ವೇಷ ಮಾಡ್ತೀಯೋ ದೇವ್ರೆ, ಅಲ್ಲದೆ ಇದ್ರೆ ಕೊಲ್ಲುತ್ತೇನೆ ಅಂತ ಹೇಳಿದೆ.
ಆಹಾ. ಆ ಆ
ಬಿಸಜ ಪೀಠ ಮಹೇಶ ತಡೆದರು ಬಿಡೇನು ಅಂದೆ, ಕೊಲ್ಲುಂದ ಕೊಲ್ಲುವುದಿಲ್ಲ ಅಂದೆ.
ಹ್ಮ್ ಆಹಾ ಆಗೋದಿಲ್ಲ.
ಇದೆಲ್ಲ ನಿನ್ನ ನಾನು ನನಗೆ ಗೊತ್ತು.
ಹಾ ಹ್ಮ್
ಯಾರಲ್ಲಿ ಈ ನಾಟಕ? ನಿನ್ನನ್ನ ತಿಳಿಯದೇ ಇದ್ದವರಲ್ಲಿ ನಿನ್ನ ನಾಟಕವನ್ನು ತೋರಿಸು.
ಆ
ವಸುದೇವನ ಮಗನಾದಂತ ನೀನು ವಾಸುದೇವ.
ಹ್ಮ್ ಆ
ಆದರೆ ಓಂ ನಮೋ ಭಗವತೆ ವಾಸುದೇವಾಯ, ನೀನು ಹುಟ್ಟುವುದಕ್ಕಿಂತ ಮೊದಲು ನಾವು ಜಪಿಸುತ್ತಿರುವ ಮಂತ್ರ ಅಂತಿರುವಾಗ ಕೃಷ್ಣ, ನಿನ್ನ ಭಕ್ತನಾದ ಭೀಷ್ಮನಲ್ಲಿ ನಿನ್ನ ನಾಟಕ ಬೇಡ,
ಆ ಹೌದೇ ಹೌದು. ಆ ಏನು ಹ್ಮ್
ಅಲ್ಲ ಕಳೆಯುತ್ತೇನೇನು ಹಠ ಛಲ ನಿನಗಿದ್ರೆ ಈಗೋ ನಿನ್ನ ಭಕ್ತ ಭೀಷ್ಮ ದೇಹದಲ್ಲಿರುವ ಕೋಟಿ ಕೋಟಿ ರೋಮರಾಶಿಗಳಲ್ಲಿ ಒಂದು ರೋಮವನ್ನು ನಿನ್ನ ಚಕ್ರ ಕತ್ತರಿಸಿದ್ರೆ ನಾನು ನಿನ್ನ ನಂಬಿದ ಭಕ್ತ ಅಲ್ಲ.
ಆ ಆ ಪ್ರಯೋಗಿಸಿದ್ರೆ ಆ ಆ ಆ ಓಹೋ ಆ.
ಬಿಡ ಬಿಡ. ಬಿಡ.